ಭಾಷಾವಾರು ಪ್ರಾಂತ್ಯಗಳ ಆಧಾರದ ಮೇಲೆ ರಚನೆ ಆಗಿರ್ತಕ್ಕಂಥ ಭಾರತ ದೇಶ ವಿವಿಧ ಸಂಸ್ಕೃತಿಗಳ, ವಿವಿಧ ಭಾಷೆಗಳ ಸಮ್ಮಿಳಿತ. ಆದರೆ ಕೇಂದ್ರ ಸರ್ಕಾರದಲ್ಲಿ ಉತ್ತರ ಭಾರತೀಯ ಸರ್ಕಾರ, ಉತ್ತರ ಭಾರತೀಯರೇ ಅಧಿಕ ಸಂಖ್ಯೆಯಲ್ಲಿ ದೇಶದ ಪ್ರಧಾನಿಗಳಾದ ಹಿನ್ನೆಲೆಯಲ್ಲಿ ಪ್ರಾರಂಭದಿಂದಲೂ ಕೂಡ ಹಲವಾರು ದಶಕಗಳಿಂದ ಹಿಂದಿಯನ್ನು ವಿಜೃಂಭಿಸುವಂಥ ಮತ್ತು ಸೆಪ್ಟೆಂಬರ್ ಹದಿನಾಲ್ಕರಂದು ಹಿಂದಿ ದಿವಸ ಆಚರಣೆ ಮಾಡುವಂಥ ಕೆಲಸ ಕಳೆದ ನಲವತ್ತೈವತ್ತು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ. ಆದರೆ ದೇಶದ ಎಲ್ಲ ಜನರ ತೆರಿಗೆ ಬೇಕು, ದೇಶದ ಎಲ್ಲ ಜನರ ಮತದಾನ ಬೇಕು, ದೇಶದ ಎಲ್ಲ ಜನರು ದೇಶದ ಪ್ರಧಾನಿಯನ್ನು ಆಯ್ಕೆ ಮಾಡುವಂಥ ವ್ಯವಸ್ಥೆ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಲ್ಪಿಸಿಕೊಟ್ಟಿದ್ದಾರೆ. ದೇಶದ ಎಲ್ಲ ಜನರಿಂದ ಆಯ್ಕೆ ಆದ ಆಯ್ಕೆ ಆಗುವಂಥ ಲೋಕಸಭಾ ಸದಸ್ಯರು ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿಯನ್ನು ಆಯ್ಕೆ ಮಾಡುವಂಥ ಅವಕಾಶ ಇದೆ. ಆದರೆ ದೇಶದ ಎಲ್ಲ ಜನರ ಸವಲತ್ತು ಪಡೆಯುವಂಥ ಕೇಂದ್ರ ಸರ್ಕಾರ ದೇಶದ ಎಲ್ಲ ಭಾಷೆಗಳಿಗೆ ಸಮಾನ ಗೌರವವನ್ನು ಯಾಕೆ ಕೊಡ್ತಿಲ್ಲ ಅನ್ನುವಂಥ ಪ್ರಶ್ನೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ನಾರಾಯಣಗೌಡರದು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆದು ಮತ್ತು ಎಲ್ಲ ಕನ್ನಡಿಗರದು. ಯಾಕೆಂದರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕೇಂದ್ರ ಸರ್ಕಾರದ ಒತ್ತಾಯಪೂರ್ವಕ ಹಿಂದಿ ಹೇರಿಕೆಯನ್ನು ವಿರೋಧಿಸಿಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ನಾರಾಯಣಗೌಡರು ಹಾಗೆ ರಾಜ್ಯದ ಎಲ್ಲ ಮೂಲೆ ಮೂಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಹೋರಾಟ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ವಿಚಾರದಲ್ಲಿ ಜೈಲುವಾಸವನ್ನು ಕೂಡ ಅನುಭವಿಸಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು. ಯಾಕಂದರೆ ಇದನ್ನು ಒತ್ತಿ ಒತ್ತಿ ಹೇಳಬೇಕಾಗ್ತದೆ, ಕೇಂದ್ರ ಸರ್ಕಾರದ ಒತ್ತಾಯಪೂರ್ವಕ ಹಿಂದಿ ಹೇರಿಕೆಯನ್ನು ವಿರೋಧಿಸಿ ಹೋರಾಟ ನಡೆಸಿ ಹದಿನಾಲ್ಕು ಹದಿನೈದು ದಿನಗಳ ಕಾಲ ಜೈಲುವಾಸವನ್ನು ಅನುಭವಿಸಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಗಳೂರು ನಗರ ಜಿಲ್ಲೆ ಕಾರ್ಯಕರ್ತರು. ನಮ್ಮಲ್ಲಿ ಆಕಾಶವಾಣಿಯಲ್ಲಿ ಪ್ರಸಾರ ಆಗ್ತಿದ್ದಂಥ ಕಾರ್ಯಕ್ರಮವನ್ನು ವಿರೋಧಿಸಿ ಅವತ್ತು ದಾಪೆ ಅಂಜನಪ್ಪನವರು ಸೇರಿದಂತೆ ಅನೇಕ ಗೆಳೆಯರು ಹದಿನಾಲ್ಕು ದಿನ ಹದಿನಾಲ್ಕು ದಿನಗಳ ಕಾಲ ಜೈಲುವಾಸವನ್ನು ಅನುಭವಿಸಿ ನಾರಾಯಣಗೌಡರ ಆದೇಶ ಮೇರೆಗೆ ಹೋರಾಟ ನಡೆಸಿ ನಂತರ ಹದಿನೈದು ದಿನಗಳ ನಂತರ ಬಿಡುಗಡೆ ಆದಂಥದ್ದು. ಯಾಕೆಂದರೆ ಎಲ್ಲವೂ ಕೂಡ ಇತಿಹಾಸ, ಇತಿಹಾಸವನ್ನು ಮುಚ್ಚಿಟ್ಟು ಯಾವುದನ್ನು ಕೂಡ ಹೇಳಲಿಕ್ಕೆ ಬರಲ್ಲ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಕೇವಲ ಪತ್ರಿಕಾ ಹೇಳಿಕೆಗಳಿಗೆ ಅಥವಾ ಒಂದು ದಿನದ ಹೋರಾಟಕ್ಕೆ ಮೀಸಲಾಗಲಿಲ್ಲ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ರಾಜ್ಯ ಮಟ್ಟದ ಸಮಾವೇಶದಲ್ಲೇ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣಗೌಡರು ಘೋಷವಾಕ್ಯ ಅದು ಕರ್ನಾಟಕದಿಂದ ಭಾರತ. ಯಾಕಂದರೆ ಭಾರತ ಆಗಿರೋದೇ ಕರ್ನಾಟಕ, ಆಂಧ್ರ, ತಮಿಳುನಾಡು, ತೆಲಂಗಾಣ, ಪಾಂಡಿಚೇರಿ, ಗೋವಾ ಸೇರಿದಂತೆ ಅನೇಕ ರಾಜ್ಯಗಳಿಂದ. ಹಾಗಾಗಿ ಸದಾಕಾಲ ಕೇವಲ ಸೆಪ್ಟೆಂಬರ್ ಹದಿನಾಲ್ಕು ಮಾತ್ರ ಅಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಕೇಂದ್ರ ಸರ್ಕಾರ ಕನ್ನಡಿಗರಿಗೆ ಮಾಡ್ತಿರ್ತಕ್ಕಂಥ ದ್ರೋಹ ಅನ್ಯಾಯಗಳನ್ನು ಪ್ರತಿಭಟಿಸ್ತಲೇ ಇರ್ತೀವಿ. ಯಾಕಂದರೆ ಒಂದು ದಿನ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಗೆ ಆಗ್ತಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೇ ಎತ್ತಿರುತ್ತೆ, ಅದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ಕೋವಿಡ್ ಸಂದರ್ಭದಲ್ಲೂ ಕೂಡ ನಾವು ಸೆಪ್ಟೆಂಬರ್ ಹದಿನಾಲ್ಕರ ಹಿಂದಿ ದಿವಸವನ್ನು ವಿರೋಧಿಸಿ ಅದು ಸಾಮಾಜಿಕ ಜಾಲತಾಣದ ಮೂಲಕ ಅಭಿಯಾನವನ್ನು ಕೂಡ ಮಾಡಿದಂಥ ಇವತ್ತು ಇವತ್ತಿನ ಯುವ ಜನಾಂಗ ಇದರ ಬಗ್ಗೆ ಎಚ್ಚರ್ ಎಚ್ಚರಿಸ್ಕೊ ಎಚ್ಚೆತ್ ಎಚ್ಚೆತ್ತು ಹೋರಾಟದಲ್ಲಿ ಜಾಸ್ತಿ ಭಾಗವಹಿಸ್ತಿದ್ದಾರೆ. ಅದು ಅತ್ಯಂತ ಖುಷಿಯ ವಿಷಯ. ಹಾಗಾಗಿ ಮತ್ತೊಮ್ಮೆ ನಮ್ಮ ಕಳಕಳಿ ಮನವಿ ಇಷ್ಟೇ, ನಮ್ಮ ನಾಡಿನ ಎಲ್ಲ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಸಂಸತ್ತಲ್ಲಿ ಕನ್ನಡದಲ್ಲೇ ಮಾತಾಡಿ, ಕನ್ನಡದ ಪ್ರತಿನಿಧಿಗಳಾಗಿ ನೀವು ಹೋಗಿದ್ರೆ ಇವತ್ತಿನ ಕಾಲದಲ್ಲಿ ನಾವು ಜೆ ಎಚ್ ಪಟೇಲ್ ಅವರನ್ನ ನೆನೆಸ್ಕೋಬೇಕಾಗ್ತದೆ. ಸಂಸತ್ತಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ ಮಾತನಾಡಿ ಕನ್ನಡದ ಧ್ವನಿಯನ್ನು ಮೊಳಗಿಸಿದಂಥ ಜೆ ಎಚ್ ಪಟೇಲರ ನಂತರ ಆದಿಯಾಗಿ ಅನಂತ್ ಕುಮಾರ್ ಅವರು ಸೇರಿದಂತೆ ಅನೇಕ ಜನ ಕನ್ನಡದಲ್ಲಿ ಮಾತಾಡಿದಂಥ ನಿದರ್ಶನಗಳಿದೆ. ಇವತ್ತಿನ ನಮ್ಮೆಲ್ಲ ಲೋಕಸಭಾ ಸದಸ್ಯರು, ಕೇಂದ್ರವನ್ನು ರಾಜ್ಯವನ್ನು ಪ್ರತಿನಿಧಿಸುವಂಥ ಕೇಂದ್ರ ಸಚಿವರು ಕನ್ನಡದಲ್ಲಿ ಮಾತಾಡುವಂಥದ್ದು ತಮಿಳುನಾಡಿನ ದ್ರಾವಿಡ ಚಳುವಳಿಯ ಮುಂದುವರೆದ ಭಾಗವಾಗಿ ನಾವೆಲ್ಲರೂ ಕೂಡ ಅದನ್ನು ಒಪ್ಪಬೇಕಾಗ್ತದೆ. ಅದು ನಮಗೆ ಅವ್ರಿಗೆ ಅಂತರ್ಜಾಲದ ವಿಚಾರದಲ್ಲಿ ಬೇರೆ ಬೇರೆ ಸಮ ಸಮಸ್ಯೆಗಳಿರ್ಬೋದು, ಆದರೆ ದ್ರಾವಿಡ ಚಳುವಳಿ ಇವತ್ತು ತಮಿಳುನಾಡನ್ನ ತಮಿಳುನಾಡಲ್ಲಿ ಕಟ್ಟಿ ಬೆಳೆಸಿದಂಥ ದ್ರಾವಿಡ ಚಳವಳಿ ಹಿಂದಿಯನ್ನು ಪ್ರವೇಶ ಮಾಡಲಿಕ್ಕೆ ಬಿಡಲಿಲ್ಲ. ಇವತ್ತಲ್ಲಿರೋದು ದ್ವಿಭಾಷಾ ನೀತಿ. ಅದೇ ರೀತಿ ಕನ್ನ ಕರ್ನಾಟಕದಲ್ಲೂ ಕೂಡ ಎಲ್ಲ ಕನ್ನಡಿಗರು ಒಗ್ಗೂಡಬೇಕಾಗ್ತದೆ. ನಿಮ್ಮ ಜಾತಿ ಧರ್ಮವನ್ನು ಮೀರಿ ಭಾಷೆಗೆ ಒಗ್ಗೂಡಿ ಕನ್ನಡವನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ಮುಂದಿನ ತಲೆಮಾರಿಗೆ ಕರ್ನಾಟಕವನ್ನು ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿ ಅದು ದ್ವಿಭಾಷಾ ನೀತಿಗೆ ಒಳಗೊಂಡಂಥ ಕರ್ನಾಟಕ ಆಗಲಿ, ವಿಶೇಷವಾಗಿ ಕ ಅತಿ ಹೆಚ್ಚು ತೆರಿಗೆ ಕಟ್ಟುವಂಥ ಕರ್ನಾಟಕದ ಆಡಳಿತ ಭಾಷೆ ಕನ್ನಡಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಹಿಂದಿ ದಿವಸನ ಆಚರಿಸುವಂಥ ಕೇಂದ್ರ ಸರ್ಕಾರ ಕರ್ನಾಟಕ ಕನ್ನಡಿಗರ ತೆರಿಗೆ ಹಣದ ಕರ್ನಾ ನಮ್ಮ ಕ ನಮ್ಮ ಪಾಲಿನ ಜಿ ಎಸ್ ಟಿ ಹಣವನ್ನು ಕೊಡದೇ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಹಿಂದಿಯನ್ನು ವಿಜೃಂಭಿಸುವಂಥ ಕೇಂದ್ರ ಸರ್ಕಾರಕ್ಕೆ ಮತ್ತೆ ಮತ್ತೆ ಪ್ರಶ್ನೆ ಕೇಳಬೇಕಾಗ್ತದೆ. ನಿಮ್ಮನ್ನ ನಾವು ಕೊರಳುಪಟ್ಟಿ ಹಿಡಿದು ಕೇಳೋದಕ್ಕಿಂತ ಮುಂಚೆ ನಿಮ್ಮ ರಾಜ್ಯದಲ್ಲಿ ನಡೆಸುವಂಥ ಹಿಂದಿ ಸಪ್ತಾಹ ಕಾರ್ಯಕ್ರಮವನ್ನು ಬಂದ್ ಮಾಡಿ ಅನ್ನುವಂಥ ಒತ್ತಾಯವನ್ನು ಮಾಡ್ತಾ, ಇದೇ ಹದಿನಾಲ್ಕನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಾರಾಯಣಗೌಡರ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ದೊಡ್ಡ ಹೋರಾಟ ನಡೀತಿದೆ. ರಾಜ್ಯದ ಮೂಲೆ ಮೂಲೆಯಲ್ಲೂ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಹದಿನಾಲ್ಕನೇ ತಾರೀಕು ಹೋರಾಟ ಮಾಡ್ತಾರೆ. ಇಡೀ ರಾ ತಿಂಗಳಲ್ಲಿ ಎಲ್ಲೆಲ್ಲೇ ಹಿಂದಿ ಸಪ್ತಾಹ ಕಾರ್ಯಕ್ರಮಗಳಾಗ್ತದೋ ಅಂತ ಕಡೆ ಎಲ್ಲ ಕಾರ್ಯಕ್ರಮಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನುಗ್ತಾರೆ, ಪ್ರತಿಭಟನೆಯನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಅಧೀನದ ಇಲಾಖೆಗಳು ಮತ್ತು ಇನ್ನಿತರರು ಯಾರ್ಯಾರು ಹಿಂದಿ ಸಪ್ತಾಹ ಕಾರ್ಯಕ್ರಮ ಮಾಡ್ತೀರಿ ನಿಲ್ಲಿಸಿ ಕನ್ನಡದ ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡಿ ಅನ್ನುವಂಥ ಎಚ್ಚರಿಕೆ ಅಥವಾ ಮನವಿಯನ್ನು ಕೂಡ ಮಾಡ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ನ್ಯಾಯಬದ್ಧವಾದಂಥ ಹೋರಾಟ, ಅದು ಒಕ್ಕೂಟ ವ್ಯವಸ್ಥೆಯ ಹೋರಾಟ, ಸಂವಿಧಾನಬದ್ಧವಾದಂಥ ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸಿ ಅಂತೇಳಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ.